ಹಾಯ್ ಗೈಸ್, ಎಲ್ಲ ಪಿ ಯು ವಿದ್ಯಾರ್ಥಿಗಳಿಗೆ welcome. So ಎಲ್ಲರೂ ಕೇಳ್ತಾ ಇದ್ದೀರಾ ಪಿ ಯು ರಿಸಲ್ಟ್ ಯಾವಾಗ ಬರುತ್ತೆ ಆ್ಯಂಡ್ ಎಲ್ಲರೂ ಪಾಸ್ ಮಾಡ್ತಾರ ಅಂತ ಕೇಳ್ತಾ ಇದ್ರಿ. ಸೊ ಈ ವಿಡಿಯೋನಲ್ಲಿ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ಪಿ ಯು ರಿಸಲ್ಟ್ ಏನಿದೆಯಲ್ಲ ಅದು ಏಪ್ರಿಲ್ ಸೆಕೆಂಡ್ ವೀಕ್ ಒಳಗಡೆ ಬರುತ್ತೆ. ಅಂದರೆ ಏಪ್ರಿಲ್ ಟ್ವೆಂಟಿ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಬರುತ್ತೆ, ಆಯಿತಾ. ಆ್ಯಂಡ್ ಇನ್ನೂ ಒಂದು ಕೇಳ್ತಾ ಇದ್ರಿ ಎಲ್ಲರೂ ನಾ ಪಾಸ್ ಮಾಡ್ತಾರಾ ಅಂತ. ನೀವು ಆನ್ಸರ್ ಚೆನ್ನಾಗಿ ಬರೆದಿದ್ರೆ ಪಾಸ್ ಮಾಡ್ತಾರೆ, ಅದಕ್ಕೇನು ಹೆದರ್ಕೋಬೇಡಿ. ಅದೇ ರೀತಿ ಏನಾದರೂ ನಿಮ್ಗೆ ಏನು ಗೊತ್ತಿದೆಯಲ್ಲ ಅದನ್ನು ಬರೆದಿದ್ರು ಕೂಡ ನಿಮ್ಮನ್ನು ಪಾಸ್ ಮಾಡೋಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡ್ತಾರೆ ಅವರು. ಇವ್ಯಾಲ್ಯೂಯೇಟರ್ಸ್ ಮೈಂಡ್ಸೆಟ್ ಹೆಂಗಿರುತ್ತೆ ಗೊತ್ತಾ, ಅವರು ಎಲ್ಲರೂ ಪಾಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ನೀವು ಏನಾದರೂ ಒಂದು ಬರ್ದಿರಬೇಕು, ಏನೂ ಕೂಡ ಬರೀಲಿಲ್ಲ ಅಂದರೆ ಅವರು ಹೆಂಗೆ ಪಾಸ್ ಮಾಡ್ತಾರೆ ಅಲ್ವಾ. ಆ್ಯಂಡ್ ಇನ್ ಕೇಸ್ ನೀವೇನಾದರೂ ಫೇಲ್ ಆದರೂ ಕೂಡ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಆಯಿತಾ. ಯಾಕಂದರೆ ನೆಕ್ಸ್ಟ್ ಏನು ಎಕ್ಸಾಮ್ ಕೊಡ್ತಾರಲ್ಲ ಅದನ್ನು ಕೂಡ ಬೋರ್ಡ್ ಎಕ್ಸಾಮ್ ಥರನೇ ಕನ್ಸಿಡರ್ ಮಾಡ್ತಾರೆ, ಸಪ್ಲಿಮೆಂಟ್ರಿ ಅಂತ ಕನ್ಸಿಡರ್ ಮಾಡಲ್ಲ. ಸೊ ಇದು ಇವತ್ತಿನ ಒಂದು ಈ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.